ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಮತದಾನ, ಮೀರಾ ಮಾಧವ ರಾಘವ, ಕಾಫಿ ತೋಟ ಚಲನಚಿತ್ರಗಳು ಇವರೊಬ್ಬ ವಿಭಿನ್ನ ಚಿಂತನೆಯ ನಿರ್ದೇಶಕ ಎಂಬುದನ್ನು ಸಾಬೀತುಪಡಿಸಿವೆ. ಇವರ ನಿರ್ದೇಶನದ ಮಾಯಾಮೃಗ ಧಾರಾವಾಹಿ ಕನ್ನಡದ ಕಿರುತೆರೆಯಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿತು. ಮಧ್ಯಮ ವರ್ಗದ ಜನರ ಬದುಕು ಬವಣೆಗಳನ್ನೇ ಕಥೆಯಾಗಿಸಿಕೊಂಡು ಇವರು ನಿರ್ಮಿಸಿದ ಮುಕ್ತ, ಮನ್ವಂತರ, ಮಿಂಚು, ಮಹಾಪರ್ವ, ಮುಕ್ತ ಮುಕ್ತ, ಮಗಳು ಜಾನಕಿ ಧಾರಾವಾಹಿಗಳು ಕನ್ನಡ ಕಿರುತೆರೆಯ ಪ್ರೇಕ್ಷಕರನ್ನು ವೈಚಾರಿಕವಾಗಿ ಸೆಳೆಯುತ್ತಾ ಹೊಸ
ಬೇಕು ಅಂದ್ರೆ ಜ್ಞಾನದ ಹಸಿವು ಆಗ್ಬೇಕು ನಮ್ಗೆ. ಅನ್ನದಾನ, ಅನ್ನ ಅಂತಕ್ಕಂಥದ್ದು ಅಲ್ಪ ತೃಪ್ತಿಯನ್ನ ಕೊಡುತ್ತೆ. ಸಂಜೆ ಆದ್ಮೇಲೆ ಮತ್ತೆ ಅದೇ ಹಸಿವು ಉಂಟಾಗುತ್ತೆ. ಆದ್ರೆ ವಿದ್ಯೆ, ಜ್ಞಾನ ಅಂತಕ್ಕಂಥದ್ದು ಶಾಶ್ವತವಾಗಿರ್ತಕ್ಕಂಥ ಹಸಿವನ್ನ ನೀಗಿಸುತ್ತೆ. ನಿಮ್ಗೆ ಕ್ಷಣಿಕದ ಹಸಿವು ನೀಗಬೇಕು, ನಿಮ್ಗೆ ಶಾಶ್ವತವಾಗಿರುವಂತಹ ಹಸಿವು ನೀಗಬೇಕು ಅಂತ ನೀವು ಈಗ ಆಲೋಚನೆ ಮಾಡಬೇಕಾಗಿರುವಂತಹದ್ದು. ಇಂಥ ಸನ್ನಿವೇಶ ಮುಂದೆ ನಿಮ್ಗೆ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ವೇದಿಕೆಯ ಮೇಲಿರ್ತಕ್ಕಂಥವ್ರು ಅಷ್ಟು ಜನರಲ್ಲಿ ಮತ್ತೆ ಸಮಾಜದಲ್ಲಿ ತಮ್ಮನ್ನೇ ತಾವು ಗುರುತಿಸಿಕೊಂಡಿರುವಂತಹ ಮಹನೀಯರು. ಅವರಲ್ಲಿರ್ತಕ್ಕಂಥ ಅನುಭವದ ಮಾತುಗಳಿದೆಯಲ್ಲ, ಅದು ನಮ್ಮ ಜ್ಞಾನದ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಮಾಡುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು ಅಂತಂದ್ರೆ ಒಂದು ಸಣ್ಣ ತ್ಯಾಗವನ್ನ ಮಾಡಬೇಕಾಗಿರುವಂತಹದ್ದು. ಏನು ಅಂದ್ರೆ ಒಂದು ನಾಲ್ಕು ಮಾತುಗಳನ್ನ ನಮ್ಮದಾಗಿಸ್ಕೊಳ್ಬೇಕು. ಅಂತಹ ಜ್ಞಾನ ನಿಮ್ದಾಗಿರ್ಬೇಕು. ಅದಕ್ಕೆ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಹೇಳ್ತಾರೆ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವ ನೀನಲಂಕರಿಸಿದೆ ಆದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನಮ್ಗೇನಾದ್ರೂ ಇವತ್ತು ಅಲಂಕಾರ ಭೂಷಿತವಾಗಿರುವಂತ ಯಾವ್ದಾದ್ರೂ ಒಂದು ರತ್ನ ಇದ್ರೆ ಅದು ಜ್ಞಾನ ರತ್ನ ಅಂತಕ್ಕಂಥದ್ದು. ಅಂತಹ ಜ್ಞಾನ ನಿಮ್ದಾಗಬೇಕು. ನಿಮ್ಗೆ ಎಂತಹ ಹಸಿವಾಗಬೇಕು ಅಂದ್ರೆ ಅದು ಜ್ಞಾನದ ಹಸಿವಾಗಿರ್ಬೇಕು. ಯಾಕೆ ಜ್ಞಾನದ ಹಸಿವು ಬೇಕಾಗಿರುವಂತದ್ದು? ಎಲ್ಲಿ ಸಿಗುತ್ತೆ ಈ ಜ್ಞಾನ ಅಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಿಗುವಂತಹದ್ದು. ಈ ಸಂದರ್ಭದಲ್ಲಿ ನನಗೆ 2020ನೇ ಇಸವಿಯಲ್ಲಿ ನಡೆದಂತ ಒಲಿಂಪಿಕ್ ಸ್ಪರ್ಧೆಯಲ್ಲಿ ನಡೆದಂತ ಒಂದು ಘಟನೆ ನನಗೆ ನೆನಪು ಬರುತ್ತೆ. ಬಹುಶಃ 2024 ಮೊನ್ನೆ ತಾನೆ, ಕಳೆದ ವರ್ಷ ಒಲಿಂಪಿಕ್ ಸ್ಪರ್ಧೆ ಆಯಿತು. ಆದ್ರೆ ಹಿಂದೆ ಒಂದು ಒಲಿಂಪಿಕ್ ಸ್ಪರ್ಧೆ ನಡೆದಿತ್ತು. ನಿಮ್ಗೆಲ್ಲ ನೆನಪಿದೆಯೋ ಇಲ್ವೋ ಅಂತ ಗೊತ್ತಿಲ್ಲ ನನಗೆ. ಅದು ಟೋಕಿಯೋಲ್ಲಿ ನಡೆದಂತಹದ್ದು, ಜಪಾನಿನ ಟೋಕಿಯೋಲ್ಲಿ ಒಂದು. ಆ ಸ್ಪರ್ಧೆಯಲ್ಲಿ ಏನ್ ನಾವು ತಿಳ್ಕೊಳ್ಬೇಕಾಗಿರೋದು, ಯಾಕೆ ಪೂಜ್ಯರು ಇವತ್ತು ಆ ಸ್ಪರ್ಧೆ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಒಂದು ಎತ್ತರದ ಜಿಗಿತ ಸ್ಪರ್ಧೆ ನಡೀತಾ ಇತ್ತು.
ಹೈ ಜಂಪ್ ನೀವೆಲ್ಲ ಕೇಳಿದ್ದೀರಾ. ಯಾರ್ಯಾರ ನಡುವೆ ನಡೀತಾ ಇತ್ತು ಅಂತಂದ್ರೆ ಇಟಲಿಯ ತಾಂಬೇರಿ ಅಂತಕ್ಕಂಥ ಅವನ ಆಪೋನೆಂಟ್ ಯಾರು ಅಂತಂದ್ರೆ ಕತಾರ್ನ ಬಾರ್ಶಿಮ್ ಅಂತಕ್ಕಂಥ ಇಬ್ರು ಕ್ರೀಡಾ ಸ್ಪರ್ಧಿಗಳು ಇವರು. ಎಂತ ಸ್ಪರ್ಧೆ ನಡೀತಾ ಇತ್ತು ಅಂದ್ರೆ ಆ ಅಂತಿಮ ಸುತ್ತಿನ ಚಿನ್ನದ ಪದಕಕ್ಕೋಸ್ಕರ ಸ್ಪರ್ಧೆ ನಡೀತಾ ಇತ್ತು. ಒಬ್ರಿಗೊಬ್ರಿಗೂ ಬಹಳ ಸಂಯಮದಿಂದ ತಾಳ್ಮೆಯಿಂದ ಇವತ್ತಿನ ಸಮಾರಂಭದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಾ ಅಂತ. ಬಹುಶಃ 10 ವರ್ಷಗಳ ಉಪನ್ಯಾಸಕ ವೃತ್ತಿಯ ಅನುಭವ ನನಗಿರೋದ್ರಿಂದ, ಮನೋವಿಜ್ಞಾನದ ಅರಿವು ಇರೋದ್ರಿಂದ ನಿಮ್ಮ ಮನಸ್ಥಿತಿ ಏನು ಅಂತ ನನಗೆ ತುಂಬಾ ಅರ್ಥ ಆಗುತ್ತೆ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಬೋಧನಾ ಅವಧಿ ಕೇವಲ 45 ನಿಮಿಷಗಳು ಮಾತ್ರ. ಆ 45 ನಿಮಿಷಗಳಲ್ಲಿ ನಿಮ್ಮ ತಾಳ್ಮೆ ಎಷ್ಟು ಅಂತಂದ್ರೆ 25 ನಿಮಿಷಗಳು ಮಾತ್ರ. ನಾವು ಸತತವಾಗಿ 4 ಗಂಟೆ ಇಲ್ಲಿ ನಿಮ್ಮನ್ನ ಕುಳಿಸ್ಕೊಂಡಿದ್ದೀವಲ್ಲ, ಶಿಕ್ಷಣ ವ್ಯವಸ್ಥೆಯನ್ನ ನಾವು ಅರ್ತ್ಕೊಂಡಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ನಾನು. ಆದ್ರೂ ಸಹ ಇದಕ್ಕೆ ಮಾತ್ರ ಚಪ್ಪಾಳೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಂಗಂದ್ರೆ ಅರ್ಥ, ಪೂಜ್ಯರೇ ನಮಗೆ ಸಮಯ ಆಗಿದೆ, ಆದಷ್ಟು ಬೇಗ ನಿಮ್ಮ ಆಶೀರ್ವಚನಗಳನ್ನು ಮುಗಿಸಿ ಅಂತ ಅರ್ಥ. ಸರಿಯಾದ ಮಾತು. ಮಾನಸ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಲಕ್ಷಣಗಳು ಏನು ಅಂತಂದ್ರೆ ಇದೇ ನಿಜವಾದಂತಹ ವಿದ್ಯಾರ್ಥಿ ಲಕ್ಷಣ. ಇರುವಂತದ್ದನ್ನ ಇರುವಂತಾಗೆ ಹೇಳಬೇಕಾಗಿದೆ. ಯಾರನ್ನೋ ಮೆಚ್ಚುವ ರೀತಿಯಲ್ಲಿ ನಾವಿರಬಾರ್ದು. ನಿಮ್ಮ ಮನಸ್ಸು ಇವತ್ತು ಈ ಕಾರ್ಯಕ್ರಮದಲ್ಲಿ ಮೆಚ್ಚುವಂತೆ ಇಲ್ಲ ಅಂತ ನನಗೆ ಗೊತ್ತು, ಯಾಕಂದ್ರೆ ಸಾಕಷ್ಟು ಸಮಯ ಆಗಿದೆ. ಈಗಾಗಲೇ ಹಸಿವು ನಿಮ್ಮನ್ನ ಬಾಧಿಸ್ತಾ ಇದೆ, ಪ್ರಮುಖವಾಗಿರುವಂತಹದ್ದು. ನಮ್ಮ ಸ್ಥಿತಿ ಹೇಗಿದೆ ಅಂತ ಅನ್ನೋದಕ್ಕೆ ಒಂದು ಕಥೆಯ ಮೂಲಕ ಪ್ರಾರಂಭ ಮಾಡ್ತೀನಿ ನನ್ನ ಮಾತು.
ಮಂಟೇಸ್ವಾಮಿ ಪರಂಪರೆಯ ಒಂದು ನೀಲಗರ ಪರಂಪರೆ, ಮಾದೇಶ್ವರರ ಕಂಸಾಳೆ ಪರಂಪರೆ, ಇವೆರಡೂ ಈ ಭಾಗದ ಮೌಖಿಕ ಪರಂಪರೆ, ಸಮಾನತೆಯನ್ನ ಎತ್ತಿ ಹಿಡಿದಂತಹ ಸಾರದಂತಹ ಒಂದು ದೊಡ್ಡ ಪರಂಪರೆ. ಇವತ್ತು ಕಂಸಾಳೆ ಮತ್ತು ನೀಲಗಾರರು ಯಾವುದೇ ಸಾಹಿತ್ಯ ಇಲ್ಲದೆ ಅವರ ಹಾಡುಗಳನ್ನು ಕೇಳಲಿಕ್ಕೆ, ಸಮಾಜಕ್ಕೆ ಅವರು ಕೊಡ್ತಕ್ಕಂಥ ಸಂದೇಶ ಕೇಳಲಿಕ್ಕೆ ನಮ್ಮೆಲ್ಲರಿಗೂ ಈ ಭಾಗದಲ್ಲಿ ಹುಟ್ಟಿರೋದು ನಾವೆಲ್ಲರೂ ಪುಣ್ಯವಂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದರಲ್ಲೂ ಸಹ ಫಿನ್ಲ್ಯಾಂಡ್ನ ಕಾಲೆವಾಲ ಅತ್ಯಂತ ದೊಡ್ಡದು, ಇಡೀ ವಿಶ್ವದ ದೊಡ್ಡ ಕೃತಿ ಅದು. ಅದರ ನಂತರದ ಸ್ಥಾನ ಡಾಕ್ಟರ್ PK Rajashekhar ಅವರು ರಚಿಸಿರ್ತಕ್ಕಂಥ ಮಲೆ ಮಹದೇಶ್ವರರ ಬಗ್ಗೆ ರಚಿಸಿರ್ತಕ್ಕಂಥ ಒಂದು ಗ್ರಂಥ ಇಡೀ ವಿಶ್ವದ ಎರಡನೇ ಬೃಹತ್ ಗ್ರಂಥ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆಯನ್ನು ಪಡ್ತೇವೆ. ಅಂಥ ಒಂದು ನಾಡಲ್ಲಿ ಹುಟ್ಟಿರ್ತಕ್ಕಂಥ ನಾವು ಇವತ್ತು ಈ ಒಂದು ಚಾಮರಾಜನಗರ ಹಿಂದುಳಿದ ಜಿಲ್ಲೆಯಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಧನೆ ನಿಜಕ್ಕೂ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ಸಾಧನೆ. ನಾನು 10ನೇ ಕ್ಲಾಸು 2 ಸಾರಿ ಫೇಲ್. ನನ್ನ SLC marks 229. ಮತ್ತು 8ನೇ ಕ್ಲಾಸ್ ನಾನು ಓದ್ತಿರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಅಕ್ಕ ಅಳ್ತಾ, ನಾನು ಓದಲ್ಲ, ನನಗೊಂದು ಪ್ರಾವಿಷನ್ ಸ್ಟೋರ್ ಅಂಗಡಿ ಹಾಕೊಟ್ಬಿಡಿ, ಅಂಗಡಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಅಂಗಡಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಅವತ್ತೇ ನಮ್ಮ ಅಕ್ಕ ಚೆನ್ನಾಗಿ 4 ಬಡ್ದು ನಮ್ಮ ತಾಯಿ ಮತ್ತು ನಮ್ಮ ಅಕ್ಕ, ನಮ್ಮ ಕುಟುಂಬದ ನಮ್ಮ ಅಣ್ಣ, ನಮ್ಮ ಸಹೋದರರು, ನಮ್ಮ ತಂದೆ ಅವರ ಆಶೀರ್ವಾದದಿಂದ ಸೊ ಇವತ್ತು ನಿಜಕ್ಕೂ ಇಂತಹ ವೇದಿಕೆಯ ಪರಂಪರೆಯನ್ನ, ಇಂಥ ಗೌರವ ವ್ಯಕ್ತಿಗಳನ್ನ ಈ ಮಣ್ಣಿನಲ್ಲಿ, ಈ ನೆಲದಲ್ಲಿ ನೋಡ್ತಿದ್ದರೆ ಅದು ನನ್ನ ಸೌಭಾಗ್ಯ. ಮಲಾಲಾ ಯೂಸಫ್ ಜಾಯ್ ಆಕೆ ಒಂದು ಕೋಟನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. One child, one teacher, one book, one pen can change the world. ಒಂದು ಪುಸ್ತಕ, ಒಂದು ಶಿಕ್ಷಕ, ಒಬ್ಬ ವಿದ್ಯಾರ್ಥಿ ಹಾಗೂ ಒಂದು ಇದಿಷ್ಟು ಇದ್ರೆ, ಟೀಚರ್ ಇಷ್ಟು ಇದ್ರೆ ಇಡೀ ಪ್ರಪಂಚವನ್ನೇ ಗೆಲ್ತೇನೆ ಅಂತ. ಬಹುಶಃ ನನ್ನ ಸೌಭಾಗ್ಯವೋ ಏನೋ ಗೊತ್ತಿಲ್ಲ, ಒಂದು ಚಿಲ್ಲರೆ ಅಂಗಡಿ ಹಾಕೊಂಡು ಜೀವನ ಮಾಡಬೇಕು ಅಂತಿದ್ದಂಥ ವ್ಯಕ್ತಿಗೆ ಈ 4 ಶಕ್ತಿಯನ್ನು ನಾನು ಕೊಟ್ಟಿರೋದು ನನ್ನ ಭಗವಂತನ ಅದೊಂದು ಕೃಪೆ ಮತ್ತು ನಿಜಕ್ಕೆ ನನ್ನನ್ನು ಧನ್ಯ ಅಂತ ನಾನು. 3000 ವಿದ್ಯಾರ್ಥಿಗಳು, 200ಕ್ಕೂ ಹೆಚ್ಚು ಅಧ್ಯಾಪಕ ಅಧ್ಯಾಪಕೇತರ ವರ್ಗ, ಅವರೆಲ್ಲರ ಸಮ್ಮಿಲನದಿಂದ, ಅವರೆಲ್ಲರ ಸಾಧನೆಯಿಂದ ಇವತ್ತು ಸಮಾಜದಲ್ಲಿ ನನಗೆ ಒಂದು ಗೌರವ ಸಿಕ್ಕಿರೋದು ಅದು ಹೆಮ್ಮೆಯ ಸಂಗತಿ. ಅದು ಇವತ್ತು ಪದ್ಮಶ್ರೀ ಕಿರಣ್ ಕುಮಾರ್ ಅವರ ಬಗ್ಗೆ ಒಂದು ಮಾತನ್ನು ನಾನು ಹೇಳಬೇಕು.
ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆ, ಕನ್ನಡ ಚಿತ್ರರಂಗವನ್ನ ಒಂದು ಮೇಲು ಹಂತಕ್ಕೆ ತೆಗೆದುಕೊಂಡು ಹೋದಂತ ಅಪ್ರತಿಮ ನಟ ಈ ನಾಡಿನವರು ಅನ್ನೋದು ನಮಗೆಲ್ಲ ಹೆಮ್ಮೆ. ಅಂಥ ಅವರ ನಾಡಿನಲ್ಲಿ ಟೆಲಿವಿಷನ್ ಕ್ಷೇತ್ರದ ರಾಜ್ಕುಮಾರ್ ಅಂತ ಅನ್ನಿಸ್ಕೊಂಡಿರೋ TN Sitaram ಅವರಿಗೆ ಪ್ರಶಸ್ತಿ ತಂದಿರೋದು, ಗೌರವ ಕೊಟ್ಟಿರೋದು ದೊಡ್ಡ ಸಂತೋಷವನ್ನ ತಂದಿದೆ. ನಾನು ಹೇಳ್ತಾ ಇರ್ತೀನಿ, ಕನ್ನಡ ಸಿನಿಮಾದಲ್ಲಿ ರಾಜ್ಕುಮಾರ್ ಹೇಗೋ ನೀವು ಟೆಲಿವಿಷನ್ ಕ್ಷೇತ್ರದಲ್ಲಿ ರಾಜ್ಕುಮಾರ್ ಇದ್ದ ಹಾಗೆ ಅಂತ.
ಈಗ ಹೇಳ್ತಾ ಇದ್ರು ಅರ್ಧ ಗಂಟೆ ವೇಸ್ಟ್ ಆಗುತ್ತೆ ಅಂತ. ನನಗೆ ಯಾವತ್ತೂ ಅನಿಸಿಲ್ಲ. ಧಾರಾವಾಹಿಗಳು ಒಂದು ರೀತಿಯಲ್ಲಿ ಕನ್ನಡಿಗರ ಬೌದ್ಧಿಕತೆಯನ್ನ ವಿಸ್ತರಿಸಿದೆ. ಅದು ಯಾವಾಗ ಅಂದ್ರೆ 10 ವರ್ಷಗಳ ಹಿಂದೆ. ಒಂದು ಕಾಲದಲ್ಲಿ 13 ಕಂತುಗಳ ಧಾರಾವಾಹಿಗಳು ಬರ್ತಾ ಇದ್ದು, ನಿಮಗೆಲ್ಲ ಗೊತ್ತಿದೆ. ವಾರಕ್ಕೊಂದು ಕಂತುಗಳು ಬರ್ತಾ ಇತ್ತು. 98ನೇ ಇಸ್ವಿಯಿಂದ ನಿತ್ಯದ ಧಾರಾವಾಹಿಗಳು, ದೈನಂದಿನ ಧಾರಾವಾಹಿಗಳು ಪ್ರಾರಂಭ ಆಯಿತು. ಹೆಚ್ಚು ಕಮ್ಮಿ 2010ರವರೆಗೂ ಬರ್ತಾ ಇದ್ದ ಧಾರಾವಾಹಿಗಳಿಗೂ ಈಗ ಬರ್ತಾ ಇರೋ ಧಾರಾವಾಹಿಗಳನ್ನ ನೀವು ಗಮನಿಸಿದ್ರು ವ್ಯತ್ಯಾಸ ನಿಮಗೆ ಎಲ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ಧಾರಾವಾಹಿಗಳಾಗ್ಲಿ ಚಿತ್ರರಂಗ ಆಗ್ಲಿ ಕನ್ನಡ ಭಾಷೆಗೆ, ಸಂಸ್ಕೃತಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಆ ಕೊಡುಗೆಯಲ್ಲಿ TN Sitaram ಅವರ ಪಾತ್ರ ಬಹಳ ದೊಡ್ಡದು ಅಂತ ನಾನು ನೆನೆಸ್ಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಮ್ಮ ಪರಂಪರೆಯಲ್ಲಿ ಎರಡು ದಾನಗಳಿಗೆ ಬಹಳ ಮಹತ್ವದ ಸ್ಥಾನ ಇದೆ. ಒಂದು ಆಹಾರ ದಾನ, ಇನ್ನೊಂದು ವಿದ್ಯಾದಾನ. ಆಹಾರ ದಾನವನ್ನು ಮಾಡ್ತಾ ಇದ್ದಂತ ಸಿದ್ದಗಂಗಾ ಮಠದ ತುಮಕೂರು ಜಿಲ್ಲೆ ನನ್ನ ಜಿಲ್ಲೆ. ಆ ಮಠ ಇರೋದು ನನ್ನ ಜಿಲ್ಲೆಯಲ್ಲಿ ಅನ್ನೋದು ನನಗೆ ಹೆಮ್ಮೆ. ಅದರ ಪ್ರತಿನಿಧಿಯಾಗಿ ತಾವಿಲ್ಲಿ ಬಂದಿರೋದು ನಮ್ಗೆಲ್ರಿಗೂ ಒಂದು ಸಂಭ್ರಮವನ್ನ, ಸಂತೋಷವನ್ನ, ನಿಮ್ ಜೊತೆ ವೇದಿಕೆಯನ್ನ ಹಂಚಿಕೊಂಡಿರೋದು ಸಂತೋಷವನ್ನ ತರುತ್ತೆ. ಇವತ್ತು ಬೆಳಗ್ಗೆ ಬಂದಾಗ ಶಿವರಾಜಪ್ಪನವರು ಒಂದು ಮಾತು ಹೇಳ್ತಾ ಇದ್ರು, ನಿಮ್ಮ ತುಮಕೂರು ಜಿಲ್ಲೆಯಿಂದನೇ ಹೆಚ್ಚು ಜನ IAS ಅಧಿಕಾರಿಗಳು ಬರ್ತಾರಂತೆ, ಹೌದಾ ಅಂತ. ಯಾಕಿರ್ಬಹುದು ಅಂತ ನಾವು ಯೋಚನೆ ಮಾಡಿದ್ವಿ. ಯಾಕೆ ಅಂದ್ರೆ ಸಿದ್ದಗಂಗಾ ಮಠ ಇದೆ, ಹಾಗಾಗಿ ಅಲ್ಲಿಂದ ವಿದ್ಯೆ ಪಡೆದವರೆಲ್ಲರೂ IAS ಅಧಿಕಾರಿಗಳಿಗೆ ಬರ್ತಾರೆ, ಅದರ ಕೀರ್ತಿ ಆ ಮಠಕ್ಕೆ ಹೋಗ್ಬೇಕು ಅನ್ನುವಂಥದ್ದು. ಆಹಾರದ ಮಹತ್ವ, ದಾಸೋಹದ ಮಹತ್ವ ಮತ್ತೆ ವಿದ್ಯೆಯ ಮಹತ್ವವನ್ನ ಇಡೀ ನಾಡಿಗೆ ಕಲಿಸಿಕೊಟ್ಟಂತಹ ದೊಡ್ಡ ಸಂಸ್ಥಾನ ಅದು. ಆ ನಿಟ್ಟಿನಲ್ಲಿ ಅದೇ ಕೆಲಸವನ್ನ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಮಾನಸ ಶಿಕ್ಷಣ ಸಂಸ್ಥೆ ಮುಂದುವರಿಸಿರೋದು ನಾನು ನಿಜವಾಗ್ಲೂ ಸಂತೋಷವನ್ನು ತಂದಿದೆ. ದತ್ತೇಶ್ ಕುಮಾರ್ ಅವರು ಹೇಳಿದ್ರು ನಾನು SSLC fail ಆಗಿದ್ದೆ ಅಂತ. ನೀವು ಒಬ್ಬರೇ ಅಲ್ಲ ಸರ್, ನಾನು ಫೇಲ್ ಆಗಿದ್ದೆ. ಈಗ ತಾನೇ ಸೀತಾರಾಮ್ ಸರ್ ಹೇಳಿದ್ರು ನನಗೆ ಎಲ್ಲಾ ಸಬ್ಜೆಕ್ಟ್ ಸೇರಿ 99 ಮಾರ್ಕ್ಸ್ ಬಂದಿತ್ತು ಅಂತ. ಅಂದ್ರೆ ಯಾರ್ಯಾರು ನಿಮ್ಮಲ್ಲಿ ಫೇಲ್ ಆಗಿರೋರು ಇರ್ಬೇಕಲ್ಲ ವಿದ್ಯಾರ್ಥಿಗಳಲ್ಲಿ, ಯಾರು ಬೇಜಾರು ಮಾಡ್ಕೋಬೇಕಾಗಿಲ್ಲ. ನೀವು ಯಾರೋ ಫೇಲ್ ಆದವರು, ಕಡಿಮೆ ಮಾರ್ಕ್ಸ್ ತಗೊಂಡವರು, ಇನ್ನೊಂದು 10 ವರ್ಷ ಆದ್ಮೇಲೆ ನೀವು ಇದೇ ರೀತಿ ವೇದಿಕೆಯ ಮೇಲೆ ನಮ್ಮ ತರ ಕೂತಿರ್ತೀರಿ. ಅಂದ್ರೆ ಮನುಷ್ಯನ ಬುದ್ಧಿಯನ್ನ ಅಂಕಗಳು ಅಳೆಯೋಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ವಿಶೇಷವಾದ ಶಕ್ತಿ ಇರುತ್ತೆ ಅಂತ ಕಿರಣ್ ಕುಮಾರ್ ಅವರು ಹೇಳ್ತಾ ಇದ್ರು. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದು ಶಕ್ತಿ ಇರುತ್ತೆ. ಅಂತಹ ಒಂದು ಶಕ್ತಿಯನ್ನ ಗುರುತಿಸಿ ಅವನ ಅಭಿರುಚಿಯ ಕಡೆಗೆ ತಗೊಂಡೋಗುವಂತಹ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಮಾನಸ ಶಿಕ್ಷಣ ಸಂಸ್ಥೆಯಲ್ಲಿ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಅಂಕ ನಿಮಗೆ ಸುಲಭವಾದ ಹಾದಿಯನ್ನ ಕೊಡಬಹುದು. ಅಂದ್ರೆ ನಿಮ್ಮಲ್ಲಿ ಅತ್ಯಂತ ಹೆಚ್ಚು ಬುದ್ಧಿವಂತರಾಗಿರೋರು ಬೇಗ ಗಮ್ಯ ಸ್ಥಾನವನ್ನ ತಲುಪಬಹುದು. ದಡ್ಡರಾಗಿರೋರು ಬೇರೆ ಇನ್ನೊಂದು ಹಾದಿಯಲ್ಲಿ ಅಥವಾ ಇನ್ನೊಂದು ಹಾದಿಯಲ್ಲಿ ನೀವು ಸಾಧನೆಯನ್ನ ಮಾಡೋದಕ್ಕೆ ಇದು ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ.
ಯಾವಾಗಲೂ ಹೇಳ್ತಾರೆ, ನನಗೆ ಯಾವ ತರದಲ್ಲಿ ಕೊಳ್ಳೇಗಾಲ ಹಿಂದುಳಿದ ಪ್ರದೇಶ ಅಂತ ಅನ್ಸಲ್ಲ, ಎಲ್ಲದರಲ್ಲೂ ಮುಂದುವರೆದಂಗೆ ಅನ್ಸುತ್ತೆ. ವಿದ್ಯೆಯಲ್ಲಿ ಮುಂದುವರೆದಿದ್ದೀರಿ, ಭಾವನೆಯಲ್ಲಿ ಮುಂದುವರೆದಿದ್ದೀರಿ, ಹೃದಯವಂತಿಕೆಯಲ್ಲಿ ಮುಂದುವರೆದಿದ್ದೀರಿ. ಆಗ್ಲೇ 5 ನಿಮಿಷದ ಒಂದು ಕಿರುಚಿತ್ರವನ್ನ ಸೀತಾರಾಮ್ ಸರ್ ಬಗ್ಗೆ ತೋರಿಸಿದಾಗ ಅವರೊಂದು ಮಾತು ಹೇಳ್ತಾರೆ, ನಾನು ಅತ್ಯುತ್ತಮ ಲಾಯರ್ ಆಗೋದು ಹೇಗೆ ಅಂತ ಆ ನಾಯಕಿ ನಟಿ ಕೇಳಿದಾಗ ಅವ್ರು ಹೇಳ್ತಾರೆ, ಬುದ್ಧಿಗಿಂತ ಹೆಚ್ಚಾಗಿ ಹೃದಯವನ್ನ ನಂಬು ಅಂತ. ಅಂದ್ರೆ ನಾವಲ್ಲಿ ಹೃದಯವಂತರಾಗಬೇಕು ಅನ್ನುವಂಥದ್ದು. ಕಿರಣ್ ಕುಮಾರ್ ಅವರು ಮಾತಾಡ್ತಾ ಹೇಳಿದ್ರು, ಸುಮಾರು 30-40 ವರ್ಷಗಳ ಹಿಂದೆ ಇಲ್ಲದೇ ಇದ್ದಂತಹ ಎಲ್ಲ ಸೌಲಭ್ಯಗಳನ್ನ ನಾವಿವತ್ತು ಪಡ್ಕೊಂಡಿದೀವಿ. ಜಗತ್ತೇ ನಮ್ಮ ಬೆರಳ ತುದಿಯಲ್ಲಿದೆ, ಮೊಬೈಲ್ ಅನ್ನುವಂತಹದ್ದು ನಮ್ಮೆಲ್ಲರ ಜೇಬಿನಲ್ಲಿದೆ, ಇಡೀ ಜ್ಞಾನ ಸಂಪತ್ತೇ ನಮ್ಮಲ್ಲಿ ಉಳ್ಕೊಂಡಿದೆ ಅಂತ. ಆದ್ರೆ ನಾವು ಹೃದಯವಂತರಾಗಿದ್ದೀವಾ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಒಂದ್ ರೀತಿ ನಾವು ಕೂಪ ಮಂಡುಕಗಳಾಗಿದ್ದೀವಿ. ಈ ಜ್ಞಾನ ಅನ್ನುವಂಥದ್ದು ಅಥವಾ ಈ ತಂತ್ರಜ್ಞಾನ ಅನ್ನುವಂಥದ್ದು ನಮ್ಗೆ ಎಷ್ಟು ಅನುಕೂಲಗಳನ್ನ ತಂದುಕೊಟ್ಟಿದೆಯೋ ಅದ್ರ ಜೊತೆಗೆ ಅನಾನುಕೂಲತೆಗಳನ್ನು ಕೂಡ ನಮಗೆ ತಂದುಕೊಟ್ಟಿದೆ ಅನ್ನೋದನ್ನ ನಾವು ಮರಿಬಾರ್ದು. ಆ ನಿಟ್ಟಿನಲ್ಲಿ ಇಂದಿನ ವಿದ್ಯಾರ್ಥಿಗಳಿಗೆ, ಹಿಂದೆ ನಾವುಗಳೆಲ್ಲ ಓದ್ಬೇಕಾದ್ರೆ ಮಗ್ಗಿಯನ್ನ ಬಾಯ್ಪಾಠ ಮಾಡ್ತಾ ಇದ್ವಿ. ಈಗ ಗೊತ್ತಿಲ್ಲ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಮಗ್ಗಿ ಬಾಯ್ಪಾಠ ಬರ್ತೋ ಇಲ್ವೋ ಅಂತ, ಯಾಕೆಂದ್ರೆ ನಿಮ್ಮ ಮೊಬೈಲ್ನಲ್ಲೇ ಕ್ಯಾಲ್ಕುಲೇಟರ್ ಇರುತ್ತೆ. ಆ ಬಾಯ್ಪಾಠ ಮಾಡೋದ್ರ ಮೂಲಕ ನಮ್ಗೆ ಎಷ್ಟೋ ವಿಷಯಗಳು ನಿರಂತರವಾಗಿ ನೆನಪಲ್ಲಿ ಇರ್ತಾ ಇತ್ತು. ಲೆಕ್ಕಾಚಾರದ ವಿಷಯದಲ್ಲಿ, ವಿಜ್ಞಾನದ ವಿಷಯದಲ್ಲಿ, ಸಮಾಜಶಾಸ್ತ್ರದ ವಿಷಯದಲ್ಲಿ ನಮಗಿದ್ದಂತಹ ಜ್ಞಾನ ಈಗಿನ ಮಕ್ಕಳಿಗೆ ಇದೆಯಾ ಅನ್ನುವಂಥದ್ದು ಸುಲಭವಾಗಿದೆ ಇವತ್ತಿನ ಹಾದಿ. ಆದ್ರೆ ಸುಲಭವಾಗಿರುವಂತಹದ್ದು ಕಠಿಣತೆಯನ್ನ ತಂದೊಡ್ಡಿರುವಂತಹದ್ದು ನಮ್ಮೆಲ್ಲರ ಮುಂದೆ. ಇವತ್ತು ಒಂದು ಯೂಟ್ಯೂಬ್ ನೋಡಿ ಅಥವಾ ಫೇಸ್ಬುಕ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಸಾಕಷ್ಟು ಮಾಹಿತಿ ನಿಮಗೆಲ್ಲ ಲಭ್ಯ ಆಗುತ್ತೆ. ಅದರಲ್ಲಿ ಯಾವುದು ಒಳ್ಳೆ ಮಾಹಿತಿ ಅಂತ ಆಯ್ಕೆ ಮಾಡಿಕೊಳ್ಳುವಂತಹ ಜಾಣ್ಮೆಯನ್ನ ನಾವು ಇವತ್ತಿನ ವಿದ್ಯಾರ್ಥಿಗಳಿಗೆ ನಾವು ತಂದ್ಕೊಡ್ಬೇಕಾದಂತಹ ಅನಿವಾರ್ಯತೆ ನಮ್ಮೆಲ್ಲರ ಮುಂದಿದೆ ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳು ಆ ಕೆಲಸವನ್ನ ಸಮರ್ಥವಾಗಿ ಮಾಡ್ತಾ ಹೋದ್ರೆ, ಆಗ್ಲೇ ಪದೇ ಪದೇ ಒಂದು ಪದ ಬಳಕೆ ಆಯ್ತು, ಸತ್ಪ್ರಜೆ ಸತ್ಪ್ರಜೆ ಅಂತ. ನಿಜವಾದ ಸತ್ಪ್ರಜೆಗಳನ್ನ ಮಾಡಬೇಕು, ಇಲ್ಲ ಅಂದ್ರೆ ಸತ್ತ ಪ್ರಜೆಗಳಾಗ್ಬಿಡ್ತಾರೆ ನಮ್ಮವರೆಲ್ಲ. ನಂಗೆ ಬಹಳ ಸಂತೋಷ ಆಯ್ತು, ಕಾರ್ಯಕ್ರಮದ ಆರಂಭದಲ್ಲಿ ಸಂವಿಧಾನವನ್ನ ಓದಿಸಿ ಒಂದು ಘೋಷವಾಕ್ಯವನ್ನ ಮಾಡಿದ್ದು. 1949ನೇ ಇಸುವಿ ನವೆಂಬರ್ 26ನೇ ತಾರೀಕು ರಚಿತವಾದಂತಹ ಈ ಸಂವಿಧಾನವನ್ನ 73 ವರ್ಷದ ನಂತರ ನಾವು ಓದ್ತಾ ಇದ್ದೀವಿ, ಇನ್ನೂ ವಾಗ್ದಾನ ಮಾಡ್ತೀವಿ ಅನ್ನೋದೇ ನನ್ಗೆ ಆಶ್ಚರ್ಯ. ಅದು ಒಂದ್ ರೀತಿಯ ನಮ್ಮೆಲ್ಲರ ಭಗವದ್ಗೀತೆ. ನಾವು ಬಂದಾಗ ಇದರಲ್ಲಿ ಆ ದೊಡ್ಡ ಸರ್ಕಲ್ ನಲ್ಲಿ ಅಂಬೇಡ್ಕರ್ ಒಂದು ನೋಡಿದಾಗ ನೆನಪು ಬಂತು, ಸಂವಿಧಾನ ನೆನಪು ಬಂತು. ಇಡೀ ಸಂವಿಧಾನವನ್ನ ಕಟ್ಟಿಕೊಟ್ಟಂತಹ ಶಿಲ್ಪಿ ಅಂಬೇಡ್ಕರ್ ಅವರು. ಅಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಸಂವಿಧಾನವನ್ನು ನೆಲೆಸುವಂಥದ್ದು, ನಾವೆಲ್ಲರೂ ಒಂದೇ, ಮನುಷ್ಯರೆಲ್ಲರೂ ಒಂದೇ, ಮನುಷ್ಯ ಕುಲ ಒಂದೇ ಅನ್ನುವಂಥ ಒಂದು ವಿಚಾರವನ್ನ ತಿಳಿಸುವಂತಹದ್ದು ಈ ಇವತ್ತಿನ ಮಕ್ಕಳಿಗೆ, ಇವತ್ತಿನ ಜನರೇಷನ್ಗೆ ತೀರಾ ಅತ್ಯವಶ್ಯಕ ಅಂತ ಅನ್ಸುತ್ತೆ. 3000 ವಿದ್ಯಾರ್ಥಿಗಳು, 200 ಜನ ಆಡಳಿತ ವರ್ಗ ಅನ್ನುವಂಥದ್ದು ದೊಡ್ಡ ವಿಷಯ ಅಲ್ಲ. ಎಂಥ ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ದೊಡ್ಡ ಸಂಸ್ಥೆಯನ್ನ ತೆರೆದು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡೋದ್ರ ಮೂಲಕ ದೊಡ್ಡ ಒಂದು ಕೆಲಸವನ್ನ ಇಲ್ಲಿ ಶುರುವಾಗಿದೆ. ಇದಕ್ಕೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಕೊಳ್ಳೇಗಾಲದ ಬಗ್ಗೆ ಮಾತಾಡ್ತಾ ನಮ್ಮಲ್ಲಿ ಕಾದಂಬರಿಗಳಲ್ಲಿ ಅಥವಾ ಪತ್ರಿಕೆಗಳಲ್ಲಿ ಹೇಳ್ತಾರೆ, ಇದು ಮಾಟ ಮಂತ್ರ ಮಾಡುವಂತ ಇದಕ್ಕೆ ಯಶಸ್ವಿ ಅಂತ. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ಮಾಟ ಮಂತ್ರಕ್ಕೆ ಇದು ಯಶಸ್ವಿ ಅನ್ನೋ ಗೊತ್ತಿಲ್ಲ. ಆದ್ರೆ ನನಗೆ ತುಂಬಾ ಯಶಸ್ವಿ ಅಂತ ಅನ್ಸೋದು ಇಲ್ಲಿಯ ಸಿದ್ದಪ್ಪಾಜಿ, ಇಲ್ಲಿಯ ಮಂಟೇಸ್ವಾಮಿ, ಇಲ್ಲಿಯ ಮಲೆ ಮಹದೇಶ್ವರ ಅಂತ ನಡೆದಾಡುವ ದೇವರುಗಳಿಗೆ ಒಂದು ದೈವತ್ವವನ್ನು ತಂದುಕೊಟ್ಟಂತಹ ಪ್ರದೇಶ ಈ ಮಣ್ಣು. ಹಾಗಾಗಿ ಈ ಮಣ್ಣಿಗೆ ನಿಜವಾದ ವಿಶೇಷವಾದ ಶಕ್ತಿ ಇದೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇಂಥ ಮಣ್ಣಿನಲ್ಲಿ ಸತ್ಪ್ರಜೆಗಳು, ಒಳ್ಳೆ ಮಹಾತ್ಮರು, ಜ್ಞಾನಿಗಳು, ಪಂಡಿತರು ಹಾಗೂ ವಿಜ್ಞಾನಿಗಳು, ಚಿತ್ರನಟರು ಕೂಡ ಬರುವಂತಾಗಲಿ ಅಂತ ಹಾರೈಸ್ತಾ ನಿಮ್ಮೆಲ್ರಿಗೂ ಶುಭವನ್ನ ಕೋರಿ ಕನ್ನಡ ಭಾಷೆಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ, ಸಂಸ್ಕೃತಿಯನ್ನ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮನ್ನೆಲ್ಲ ಕರೆದು ನಮ್ಮ ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ಮತ್ತೆ ನಿಮ್ಮೆಲ್ಲರ ಜೊತೆ ಕೂತು ಒಂದಿಷ್ಟು ಕಾಲ ಕಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಿವರಾಜಪ್ಪನವ್ರಿಗೂ ಮತ್ತು ದತ್ತೇಶ್ ಕುಮಾರ್ ಅವ್ರಿಗೂ ನನ್ನ ಧನ್ಯವಾದಗಳನ್ನ, ನಮ್ಮ ಮಾತುಗಳನ್ನ ಕೇಳಿದ ನಿಮಗೆ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.